ಎಸ್ ಎಸ್ ಪಿ ಹಾಗೂ ಎನ್ ಎಸ್ ಪಿ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ನಿಮ್ಮ ಎಲ್ಲ ಒಂದು ಡೌಟ್ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಲಿದೆ. ಇದರಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಒಂದು ಮುಖ್ಯವಾದಂಥ ಮಾಹಿತಿ ಬಿಟ್ಟಿದ್ದಾರೆ. ಶುಲ್ಕ ಮರುಪಾವತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಎಸ್ ಎಸ್ ಪಿ ಪೋರ್ಟಲಲ್ಲಿ. ಓಕೆ, ಹಾಗಾದರೆ ಇಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಡಿಪ್ಲೊಮಾ, ಡಿಗ್ರಿ, ವೃತ್ತಿಪರ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಂದ ಶುಲ್ಕ ಮರುಪಾವತಿಗೆ ಎಸ್ ಎಸ್ ಪಿ ಪೋರ್ಟಲ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು, ಅರ್ಹತೆ ಏನು, ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು, ಆಮೇಲೆ ಇದಕ್ಕೆ ನೀವು ಫೈನಲ್ ಸಬ್ಮಿಟ್ ಮಾಡಬೇಕಾ ಅಥವಾ ಬೇಡವಾ ಅನ್ನೋ ಬಗ್ಗೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗಿ. ಈ ಒಂದು ವಿಡಿಯೋ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲೂ ಶೇರ್ ಕೂಡ ಮಾಡಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ರಿಲೇಟೆಡ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಇಲ್ಲಿ ನೋಡಿ, ಅಗತ್ಯ ದಾಖಲಾತಿಗಳು. ಈ ಒಂದು ಎಸ್ ಎಸ್ ಪಿ ಅಪ್ಲಿಕೇಶನ್ ಹಾಕಲು ಅಗತ್ಯವಾದಂಥ ದಾಖಲಾತಿಗಳು ಏನು ಬೇಕಂದರೆ, ಒಂದೇದು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಬೇಕು, ಪಿ ಯು ಸಿ ಅಂಕಪಟ್ಟಿ, ಡಿಗ್ರಿ ಅಂಕಪಟ್ಟಿ, ಪಿ ಜಿ ಅಂಕಪಟ್ಟಿ. ಪಿ ಜಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ. ಆಮೇಲೆ ತಂದೆ ತಾಯಿಯ ಆಧಾರ್ ಕಾರ್ಡ್ ಹಾಗೂ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಆಧಾರ್ ಕಾರ್ಡ್ನಲ್ಲಿರೋ ಮೊಬೈಲ್ ಸಂಖ್ಯೆ ಎರಡೂ ಕೂಡ, ಅಂದರೆ ಆಧಾರ್ ಕಾರ್ಡ್ನಲ್ಲಿರೋ ಮೊಬೈಲ್ ಸಂಖ್ಯೆ ಕಂಪಲ್ಸರಿ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಹಾಗೂ bank passbook N P C R link ಕೂಡ ಆಗಿರಬೇಕು. ಅರ್ಜಿ ಸಲ್ಲಿಸಲು ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ತಾಲೂಕು ಅಲ್ಪಸಂಖ್ಯಾತ ವರ್ಗಗಳ ಕಚೇರಿಯನ್ನು ಸಂಪರ್ಕಿಸಬಹುದಾಗಿದೆ. ಈ ಒಂದು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅರ್ಹತಾ ಷರತ್ತುಗಳೇನು? ಮೊದಲನೇದಾಗಿ ಎಲ್ಲ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ. ವಿದ್ಯಾರ್ಥಿಯು ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಅಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬೌದ್ಧ, ಸಿಖ್ ಮತ್ತು ಪಾರ್ಸಿ ಈ ಒಂದು ಜನಾಂಗಕ್ಕೆ ಸೇರಿದವರಾಗಿರಬೇಕು. ಎರಡನೇದಾಗಿ ವಿದ್ಯಾರ್ಥಿಗಳು ಈ ಕೆಳಗಿನ ಲಿಂಕ್ಗಳಿಗೆ ಭೇಟಿ ನೀಡಿ ಈ ಒಂದು ಶುಲ್ಕ ಮರುಪಾವತಿಗೆ ಅಂದರೆ ಫೀ ರಿಇಂಬರ್ಸ್ಮೆಂಟ್ಗೆ ಅಪ್ಲಿಕೇಶನ್ ಸಲ್ಲಿಸ್ಬೋದು. ವೆಬ್ಸೈಟ್ ವಿಳಾಸಗಳು ಕೊಟ್ಟಿದ್ದಾರೆ S S P Karnataka government dot in. ಈ ಒಂದು ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹಾಕುವಾಗ ಏನಾದರೂ ತೊಂದರೆ ಒಳಪಟ್ಟರೆ ನೀವು ತಕ್ಷಣವೇ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ಓಕೆ, ಇಲ್ಲಿ ವಿದ್ಯಾರ್ಥಿಯು ಕರ್ನಾಟಕದ ನಿವಾಸಿಯಾಗಿರಬೇಕಾಗತ್ತೆ. ವಿದ್ಯಾರ್ಥಿಯು ಹಿಂದಿನ ವರ್ಷ ಅಂತಿಮ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟೇಜ್ ಅಂಕಗಳು ಗಳಿಸಿರಬೇಕು. ಇದರರ್ಥ ಫಾರ್ ಎಕ್ಸಾಂಪಲ್ ತೆಗೆದುಕೊಳ್ಳೋದಾದರೆ P U C first year ವಿದ್ಯಾರ್ಥಿ ಇದ್ದರೆ ಅವರ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಐವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಅಂಕಗಳು ಇರಬೇಕು. ಸೆಕೆಂಡ್ ಇಯರ್ ಆಗಿದ್ದರೆ ಪಿ ಯು ಸಿ ಫಸ್ಟ್ ಇಯರಲ್ಲಿ ಐವತ್ತು ಪರ್ಸೆಂಟೇಜ್ಗಿಂತ ಅಂಕಗಳು ಹೆಚ್ಚಿಗಿರಬೇಕು. ಆಮೇಲೆ ಡಿಗ್ರಿ ಆಗಿದ್ದರೆ ಪಿ ಯು ಸಿ ಸೆಕೆಂಡ್ ಇಯರಲ್ಲಿ ಐವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಅಂಕಗಳು ಇರಬೇಕು. ಅಂದಾಗ ಮಾತ್ರನೇ ಸ್ಕಾಲರ್ಶಿಪ್ ಬರಲು ಸಾಧ್ಯ. ಇಲ್ಲದಿದ್ದರೆ ಸ್ಕಾಲರ್ಶಿಪ್ ಬರುವುದಿಲ್ಲ. ಯಾಕಂದರೆ ವೆರಿಫಿಕೇಷನ್ ಮಾಡುವಾಗ ಸಂಪೂರ್ಣವಾಗಿ ವೆರಿಫಿಕೇಷನ್ ಮಾಡ್ತಾರೆ. ಅದರಂತೆ ಇಲ್ಲಿ ಮುಖ್ಯವಾಗಿ ಒಂದು ಸೂಚನೆ ಪ್ರಕಾರ ಐವತ್ತು ಪರ್ಸೆಂಟೇಜ್ಗಿಂತ ಮೇಲುಗಡೆ ಅಂಕ ಇರಬೇಕು ಅಂತ ಸ್ಪಷ್ಟವಾದ ಮಾಹಿತಿ ತಿಳಿಸಿರ್ತಾರೆ. ಇಲ್ಲಿ ನೆಕ್ಸ್ಟ್ ಕುಟುಂಬದ ಒಟ್ಟು ಆದಾಯವು ಮೆಟ್ರಿಕ್ ನಂತರದ ಶುಲ್ಕ ಮರುಪಾವತಿ ಎರಡು ಲಕ್ಷಗಳನ್ನು ಮೀರಿರಬಾರ್ದು. ಮೆರಿಟ್ ಕಮ್ ಮೀನ್ಸ್ ಶುಲ್ಕ ಎರಡು ಪಾಯಿಂಟ್ ಐದು ಈ ಒಂದು ಮೀರಿರಬಾರ್ದು. ಎರಡು ಪಾಯಿಂಟ್ ಐದು ಲಕ್ಷ ಅಂದರೆ ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಎರಡು ಒಂದಿರುತ್ತೆ, ಕೆಲವೊಬ್ಬರಿಗೆ ಇನ್ಕಮ್ ಬೇರೆ ಇರುತ್ತೆ. ಆ ಒಂದು ಇನ್ಕಮ್ ಸರ್ಟಿಫಿಕೇಟಲ್ಲಿ ಎರಡು ಲಕ್ಷಕ್ಕಿಂತ ಒಳಗಡೆ ಇರಬೇಕು ಮೆಟ್ರಿಕ್ ನಂತರದ, ಅಂದರೆ ಪೋಸ್ಟ್ ಮ್ಯಾಟ್ರಿಕ್ ವಿದ್ಯಾರ್ಥಿಗಳಿಗೆ. ಅದರಂತೆ ಮೆರಿಟ್ ಕಮ್ ಮೀನ್ಸ್ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಪ್ರೊಫೆಷ್ನಲ್ ಕೋರ್ಸ್ ಕಲಿತಾ ಇದ್ದೀರಾ, B M S, engineering, M B B S ಈ ರೀತಿ ಪ್ರೊಫೆಷ್ನಲ್ ಕೋರ್ಸ್ ಯಾರೆಲ್ಲ technical course and professional course ಕಲಿತಾ ಇದ್ದೀರಾ ಅವರಿಗೆ ಎರಡು ಲಕ್ಷ ಐವತ್ತು ಸಾವಿರಕ್ಕಿಂತ ಒಳಗಡೆ ಇನ್ಕಮ್ ಇರಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಾಗಿದ್ದು, ಹೆಚ್ಚಿನ ವಿವರಗಳು ಸೂಚನೆಗಳಿಗಾಗಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಆ ಒಂದು ವೆಬ್ಸೈಟಲ್ಲಿ ಬಿಟ್ಟಿರುವಂಥ, ಅಂದರೆ ಬಹಳಷ್ಟು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಕೂಡ ಮಾಡ್ತಾಯಿದ್ದೀರಾ, ಬಹಳಷ್ಟು ವಿದ್ಯಾರ್ಥಿಗಳು ಸ್ಕ್ರೀನ್ಶಾಟ್ ಸೆಂಡ್ ಮಾಡ್ತಾಯಿದ್ದೀರಾ. ಆ ಒಂದು ಸ್ಕ್ರೀನ್ಶಾಟ್ ಪ್ರಕಾರ ಅದರ ಅರ್ಥವೇನು ತಿಳಿದುಕೊಳ್ಳೋಣ ಅದನ್ನು ಕೂಡ. ಬಹಳಷ್ಟು ವಿದ್ಯಾರ್ಥಿಗಳು ಈ ರೀತಿ ಒಂದು ಸ್ಕ್ರೀನ್ಶಾಟ್ ಸೆಂಡ್ ಮಾಡಿ ಇದರ ಬಗ್ಗೆ ನಮಗೆ ಎಕ್ಸ್ಪ್ಲನೇಷನ್ ಕೊಡಿ, ಯಾವ ರೀತಿ ಇದೆ ಇದು, ಏನು, ಯಾವ ರೀತಿ ನಾವು ಅಪ್ಲೈ ಮಾಡಬೇಕು, ಇನ್ನುವರೆಗೂ ಎನ್ ಎಸ್ ಪಿನೇ ಕರೆದಿಲ್ಲ, ನಾವು S S P direct apply ಮಾಡ್ಬೋದಾ, ಈ ರೀತಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇದೆ. ಆ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ಪೂರ್ಣವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ನಾನು ಮೊದಲೇ ವಿಡಿಯೋ ಸ್ಟಾರ್ಟಿಂಗ್ ಹೇಳಿದ್ದೀನಿ, ಯಾಕಂದರೆ ವಿಡಿಯೋನ ಪೂರ್ಣ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಲಿದೆ ಅಂತ. ಓಕೆ, ಇಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. Government of Karnataka Department of Minority Welfare Director of Minorities ಕಡೆಯಂತ ಮುಖ್ಯವಾದಂಥ ಒಂದು ಅಧಿಸೂಚನೆ ಕೊಟ್ಟಿರ್ತಾರೆ. ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬುದ್ಧಿಸ್ಟ್ ಹಾಗೂ ಸಿಖ್ ಹಾಗೂ ಪಾರ್ಸಿ ವಿದ್ಯಾರ್ಥಿಗಳಿಗೆ Announcement of fee reimbursement scholarship two thousand twenty three twenty four ಅಂತ. ಇದರಲ್ಲಿ online application are invited from eligible minority students of Karnataka State. Director of Minorities, Minority Welfare Department, Karnataka announced fee reimbursement to those students who are studying P U C, diploma, technical and professional courses, graduate and post graduate up for the year two thousand twenty three twenty four. ಯಾವೆಲ್ಲ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ S S S S L C ನಂತರದ ವಿದ್ಯಾರ್ಥಿಗಳಂತ ಪಿ ಯು ಸಿ, ಡಿಪ್ಲೊಮಾ ಹಾಗೂ ತಾಂತ್ರಿಕ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಟೆಕ್ನಿಕಲ್ ಆ್ಯಂಡ್ ಪ್ರೊಫೆಷನಲ್ ಕೋರ್ಸ್ ಕಲಿಯುವಂಥ ವಿದ್ಯಾರ್ಥಿಗಳು ಹಾಗೂ ಪದವಿ ವಿದ್ಯಾರ್ಥಿಗಳು ಹಾಗೂ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು, ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕಲಿತಾ ಇದ್ದೀರಾ, ಪ್ರತಿಯೊಬ್ಬರು ಈ ಒಂದು ಅಪ್ಲಿಕೇಶನ್ ಸಲ್ಲಿಸ್ಬೋದು. ಓಕೆ, ಇಲ್ಲೇನಿದೆ next, for online application visit for online application visit the following website. ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಗಿತ್ತಂದರೆ ಈ ಕೆಳಗಿನ ವೆಬ್ಸೈಟ್ಗಳಿಗೆ ಭೇಟಿ ನೀಡಬೇಕಾಗತ್ತೆ. ಯಾವ ವೆಬ್ಸೈಟ್ ಇದೆ? S S P Karnataka government dot in G O V dot in ಅಂತ ಇದೆ. ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲಲ್ಲಿ ಅಪ್ಲಿಕೇಶನ್ ಹಾಕಬೇಕು.
D O M Karnataka government dot in ಈ ಒಂದು ವೆಬ್ಸೈಟಲ್ಲಿ ಹೆಚ್ಚಿನ ಮಾಹಿತಿ ಕೊಟ್ಟಿರ್ತಾರೆ. ಇಲ್ಲಿ apply for online fresh applications post matric and merit cum means fee reimbursement ಅಂತ ಇದೆ. ಲಾಸ್ಟ್ ಡೇಟ್ ಎಷ್ಟಿದೆ? ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆ. ಇಲ್ಲಿ ಆಲ್ರೆಡಿ ನಾನು ಕನ್ನಡದಲ್ಲಿ ನಿಮಗೆ ಪೂರ್ಣವಾಗಿ ಎಲಿಜಿಬಿಲಿಟಿ ಕಂಡೀಷನ್ ಏನೇನಿದೆ ಅನ್ನೋದ್ರ ಬಗ್ಗೆ ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ, ಇನ್ನೊಂದು ಸಲ ಬೇಡ. ಇಲ್ಲಿ ನೋಡಿ, further detail for further detail instruction and procedure please visit Director of Minority website ಅಂತ ಹೇಳಿದ್ದಾರೆ ಆ ಒಂದು ವೆಬ್ಸೈಟಿಗೆ. ಅಥವಾ for assistant contact nearest Minority Information Centre M I C, ಅಥವಾ contact the Minority Welfare Department twenty four into seven helpline number eight two triple seven double nine double nine zero ಅಂತ ಇದೆ. ಇಲ್ಲಿ ಆಮೇಲೆ ನೋಟ್ ಕೊಟ್ಟಿದ್ದಾರೆ, the current notification applicable only for reimbursement ಅಂತ ಇದೆ. The application shall be consider only under the fee reimbursement scheme ಅಂತ ಇದೆ. ಓಕೆ, ಹಾಗಾದರೆ ಇದಕ್ಕೆ ಮುಖ್ಯವಾದಂಥ ಒಂದು ಡೌಟ್ ಏನಂದರೆ, ಪ್ರತಿಯೊಬ್ಬರು ಈ ಒಂದು ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. S S P post matric Karnataka government dot in ಅಂತ. ಇದು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಖಾತೆ ಸೃಜನೆ ಮಾಡ್ಕೊಂಡಿಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಅವರು ಇಲ್ಲಿ ಕೆಳಗಡೆ ಈ ಕಡೆ ಕ್ಲಿಕ್ ಮಾಡಿ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಹೆಸರು ಹಾಗೂ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಿ ಹೊಸದಾಗಿ ಒಂದು ಅಕೌಂಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಅವರು ಡೈರೆಕ್ಟಾಗಿ ಲಾಗಿನ್ ಮಾಡಬೇಕು. ಲಾಗಿನ್ ಮಾಡುವಾಗ ನೀವು ಪಾಸ್ವರ್ಡ್ ಏನಾದರೂ ಮರ್ತಿದ್ರೆ ನೀವು ಫಾರ್ಗೆಟ್ ಪಾಸ್ವರ್ಡ್ ಮಾಡಿಕೊಂಡು ಒ ಟಿ ಪಿ ಪಡೆದುಕೊಂಡು ಈ ನೂತನ ಒಂದು ಹೊಸ ಪಾಸ್ವರ್ಡ್ ಇಟ್ಟು ನೀವು ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಈ ರೀತಿ ಈ ಒಂದು ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕ್ತೀರಾ. ಅಪ್ಲಿಕೇಶನ್ ಹಾಕುವಾಗ ಎಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿ, ಆದರೆ ಫೈನಲ್ ಸಬ್ಮಿಟ್ ಕೊಡಬೇಡಿ. ಫೈನಲ್ ಸಬ್ಮಿಟ್ ಏಕೆ ಬೇಡ ಅಂದರೆ ಇನ್ನೂವರೆಗೂ ಎನ್ ಎಸ್ ಪಿ ಅಪ್ಲಿಕೇಶನ್ ಕರೆದಿಲ್ಲ. ಆ ಒಂದು ಎನ್ ಎಸ್ ಪಿ ಅಪ್ಡೇಟ್ ಸ್ವಲ್ಪ ಬಿಡೋರಿದ್ದಾರೆ ಅಥವಾ ಆ ಒಂದು ಹೈಡ್ ಕೂಡ ಮಾಡೋರಿದ್ದಾರೆ. ಒಂದು ವಾರದಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ಅಂತ ಒಂದು ಅಧಿಕಾರಿಗಳು ತಿಳಿಸಿರ್ತಾರೆ. ಅದರಂತೆ ನೀವು ಫೈನಲ್ ಸಬ್ಮಿಟ್ ಕೊಡಬೇಡಿ. ನೀವು ಕೂಡ ಫೈನಲ್ ಸಬ್ಮಿಟ್ ಕೊಡೋದೇ ಇದ್ರಂದರೆ ನೀವು ನಿಮ್ಮ ತಾಲೂಕು ಮಟ್ಟದ ಮಿನಾರಿಟಿ ಆಫೀಸ್ಗಳಿಗೆ ಅಥವಾ ಜಿಲ್ಲಾ ಮಟ್ಟದ ಒಂದು ಮಿನಾರಿಟಿ ಆಫೀಸ್ಗಳಿಗೆ ಅದರ ಬಗ್ಗೆ ಒಂದು ಎಸ್ ಎಸ್ ಪಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಂಡು, ಅಂದರೆ ಎಸ್ ಎಸ್ ಪಿಯಲ್ಲಿ ನಾವು ಫೈನಲ್ ಸಬ್ಮಿಟ್ ಮಾಡ್ಬೋದಾ? ಫೈನಲ್ ಸಬ್ಮಿಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲು ಅವಕಾಶ ಇಲ್ಲ. ಓಕೆ ವಿದ್ಯಾರ್ಥಿಗಳೇ, ಯಾವುದೇ ರೀತಿಯ ಚೇಂಜಸ್ ಮಾಡ್ಕೊಳ್ಳೋ ಅವಕಾಶ ಫೈನಲ್ ಸಬ್ಮಿಟ್ ಆದರೆ ಕೊಡೋದಿಲ್ಲ. ಅದೇ ಕಾರಣಕ್ಕಾಗಿ ನೀವು ಫೈನಲ್ ಸಬ್ಮಿಟ್ ಮಾಡೋಕ್ಕಿಂತ ಮೊದಲು ನಿಮ್ಮ ತಾಲೂಕು ಮಟ್ಟದ ಮಿನಾರಿಟಿ ಆಫೀಸ್ಗಳಿಗೆ ಅಥವಾ ಜಿಲ್ಲಾ ಮಟ್ಟದ ಮಿನಾರಿಟಿ ಆಫೀಸ್ಗಳಿಗೆ ಭೇಟಿಯಾಗಿ ಈ ಒಂದು ಅಧಿಸೂಚನೆ ಬಗ್ಗೆ, ಎಸ್ ಎಸ್ ಪಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಂಡು ಫೈನಲ್ ಸಬ್ಮಿಟ್ ಮಾಡ್ಬೋದಾ, ನಮಗೆ ಒಂದು ಸ್ಕಾಲರ್ಶಿಪ್ ಸ ಮಂಜೂರಾಗುತ್ತಾ ಇಲ್ಲ ಅನ್ನೋ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಂಡು ಫೈನಲ್ ಸಬ್ಮಿಟ್ ಮಾಡಿ. ಉಳಿದಂತೆ ಎಲ್ಲ ನಾಲ್ಕು ಸ್ಟೆಪ್ಗಳು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು ಫಸ್ಟ್ ಸ್ಟೆಪ್ಪಲ್ಲಿ ಏನಿರುತ್ತೆ, ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಡೀಟೇಲ್, ನಿಮ್ಮ ಕಾಸ್ಟ್ ಇನ್ಕಮ್ ಡೀಟೇಲ್ ಹಾಗೂ ನಿಮ್ಮ ಅಡ್ರೆಸ್ ಡೀಟೇಲ್ ಇರುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಯಾವ ಅಡ್ಮಿಷನ್ ಆಗಿರ್ತೀರಾ, ಯಾವ ಕೋರ್ಸಿಗೆ ಅಡ್ಮಿಷನ್ ಆಗಿರ್ತೀರಾ, ಆ ಒಂದು ಕೋರ್ಸಿನ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ. ಆಮೇಲೆ ಅಲ್ಲೇ ಕೆಳಗಡೆ ನಿಮ್ಮ ಪ್ರೀವಿಯಸ್ ಮಾರ್ಕ್ಸ್ ಕಾರ್ಡ್ ಎಂಟರ್ ಮಾಡೋದಿರುತ್ತೆ. ಥರ್ಡ್ ಸ್ಟೆಪ್ಪಲ್ಲಿ ನಿಮ್ಮ ಆಟೋಮೆಟಿಕ್ಕಾಗಿ ತೆಗೆದುಕೊಳ್ಳುತ್ತೆ. ಫೋರ್ತ್ ಸ್ಟೆಪ್ಪಲ್ಲಿ ನಿಮ್ಮ ಫೈನಲ್ ಸಬ್ಮಿಟ್ ಇದೆ.
ಆ ಒಂದು ಫೈನಲ್ ಸಬ್ಮಿಟನ್ನು ಕೊನೆಯವರೆಗೂ ಫೈನಲ್ ಸಬ್ಮಿಟ್ ಮಾಡಬೇಡಿ. ಇನ್ನೊಂದು ವಾರದಲ್ಲಿ ಏನಾದರೂ ಎಸ್ ಎಸ್ ಪಿಯಲ್ಲಿ ಅಪ್ಡೇಟ್ ಆದರೆ ನಾನು ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೇನೆ. ಆವಾಗ ಫೈನಲ್ ಸಬ್ಮಿಟ್ ಮಾಡಿಕೊಳ್ಳಿ. ಓಕೆ, ನೀವು ಫೈನಲ್ ಸಬ್ಮಿಟ್ ಮಾಡಿಕೊಳ್ಳೋರೇ ಇದ್ದರೆ ಅಂದರೆ ಕಂಪಲ್ಸರಿಯಾಗಿ ನಿಮ್ಮ ಮೈನಾರಿಟಿ ಆಫೀಸ್ಗಳಿಗೆ ಭೇಟಿ ನೀಡಿ, ಆ ಒಂದು ಅಧಿಕಾರಿಗಳಿಗೆ ಕೇಳಿ ಫೈನಲ್ ಸಬ್ಮಿಟ್ ಕೊಡಿ. ಧನ್ಯವಾದಗಳು.